ಗುಡ್ ಮಾರ್ನಿಂಗ್, ಶುಭೋದಯ, ಎಲ್ಲರಿಗೂ ಶುಭವಾಗಲಿ. ಇವತ್ತು ಬೆಳಗ್ಗೆ ಬೆಳಗ್ಗೆ ವಿಡಿಯೋ ಮಾಡಾಕತ್ತಿದ್ದೀನಿ. ಯಾಕೆ ಅಂತಂದರೆ ನಮ್ಮ ಮಠದ ಒಳಗಡೆ ನೋಡ್ರಿ, ದಿನ ಡೈಲಿ ನವಿಲು ಬರ್ತದೆ, ಡೈಲಿ ಬರ್ತದೆ ರೀ ಈ ನವಿಲು. ಎಷ್ಟು ನೋಡ್ರಿ ಇದರ ಮಹಿಮಾ. ಇಲ್ಲಿ ಬರ್ತದ, ಏನಾರು ಕಾಳು ಹಾಕ್ತಾರೆ, ಶೇಂಗಾ ಕಾಳು ಪುಟಾಣಿ ಎಲ್ಲ ಹಾಕ್ತಾರೆ, ತಿಂತದ. ಆದರೆ ಇದು ಏನು ಮಾಡ್ತೈತಪ್ಪ ಅಂದ್ರೆ ಅಜ್ಜನ ಮುಂದೆ ಹೋಗಿ, ಅಂದ್ರೆ ಸಿದ್ಧಾರೂಢ ಅಜ್ಜನ ಮುಂದೆ ಹೋಗಿ ಗರಿ ಬಿಚ್ಚಿ ಕುಣಿತದ ನೋಡ್ರಿ. ಎಲ್ಲಿ ಕುಣಿಯಲ್ಲ, ಅಜ್ಜನ ಮುಂದೆ ಮಾತ್ರ ಕುಣಿತದ ನವಿಲು. ನೋಡ್ರಿ, ಇವರು ನಮ್ಮ ಮಠದಮ್ಮ ಕುತ್ಕೊಂಡು ಶೇಂಗಾ ಕಾಳು ಹಾಕಿದ್ದಾರೆ, ತಿಂತಿದೆ. ಎಷ್ಟಾಗೈತಪ್ಪ ಅಂದ್ರೆ ಇವಾಗ ಬೆಳಗ್ಗೆ 7 ಗಂಟೆ ಆಗಿದೆ, ಇನ್ನು ಶಾಸ್ತ್ರ ಚಾಲು ಆಗಿಲ್ಲ. ಅಪ್ಪಾಜಿಯವರು ಸಣ್ಣ ಅಜ್ಜವರು ವಾಕಿಂಗ್ ಮಾಡ್ತಾ ಇದ್ದಾರೆ.
ಎಷ್ಟು ಮಂದಿ ಹಾಕ್ತೀರಿ?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಚೆನ್ನಾಗಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗೈತಲ್ಲ, ಶೇರ್, ಲೈಕ್, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ಮೊಟ್ಟ ಮೊದಲಿಗೆ ಬಂದು ತಲುಪ್ತದೆ. ನೋಡಿ ಎಷ್ಟು ಚೆನ್ನಾಗಿ ಹಾಕೊಂಡು ತಿಂತಾ ಇದೆ ನೋಡ್ರಿ. ಈ ಅಜ್ಜಿ ಬಂತು, ಧಾರವಾಡ ಅಜ್ಜಿ. ಅಕ್ಕಿ ಏನೇನು ತಂದು ಒಗದ್ಲು ನೋಡಿ. ಕಾಳು ಹಾಕ್ಲಿಕ್ಕೆ ಹತ್ತಿದಾಳ ನಮ್ಮ ಅಜ್ಜಿ. ಬೆಳ್ಳಂ ಬೆಳಗ್ಗೆ ಬಂದೈತೆ ನೋಡ್ರಿ. ನವಿಲು ಯಾರಿಗಿಷ್ಟ, ಈ ಆಶ್ರಮ ಯಾರಿಗಿಷ್ಟ, ಪ್ಲೀಸ್ ನಿಮ್ಮ ಫ್ಯಾಮ್ಲಿ ಕುಟುಂಬಕ್ಕೆಲ್ಲ ಶೇರ್ ಮಾಡಿರಿ. ನೋಡ್ರಿ, ಮೊನ್ನೆ ಬಂದಿದ್ರಲ್ವ ಮುನ್ಯಾಳದವರು 4 ಮಂದಿ ಅಕ್ಕ ತಂಗಿಯರು, ನಮ್ಮ ಅಪ್ಪಾಜಿಯವರು ಪರಮ ಭಕ್ತರು ಇವತ್ತು ಹೊರಟಿದ್ದಾರೆ. ಬರ್ರಿ, ಅವ್ರನ್ನೆಲ್ಲ ಕಳಿಸಿ ಬರೋಣಂತ. ನೋಡ್ರಿ, ನಮ್ಮ ಕಲಾವತಿ ಅಮ್ಮ ಅವ್ರನ್ನ ಕಳಿಸ್ಲಿಕ್ಕೆ ಹೊಂಟಿದ್ದಾಳೆ ಹಿಂಗೆ ಕುಟ್ಕೋತ.
ಇನ್ನ ಗುಡ್ದಂತ ತಾಯಿ ಅದಾಳ, ಇದು ಅದಾಳ. ಇನ್ನೇನ್ ಗುರುವಿನ ದರ್ಶನ ಆತು.
ಎಲ್ಲ ರೆಡಿ ಆಗಿದ್ದಾರೆ. ಬುತ್ತಿ ಮಾಡಿಕೊಂಡು ಅಪ್ಪಾಜಿಯವ್ರ ಹಾದಿ ಕಾಯ್ತು ಎಲ್ಲರೂ ಕಳಿಸ್ಲಿಕ್ಕೆ ಬಂದು ನಿಂತಿದ್ದಾರೆ ನೋಡ್ರಿ ಎಲ್ಲರೂ.
ಅಯ್ಯೋ, ಸೋಸ್ ನೋಡ.
ಯಾಕಂದರೆ ನಮ್ಮ ಆಶ್ರಮಕ್ಕೆ ಯಾರೋ ಯಾವುದೋ ಊರಿನವ್ರು ಬರಲಿ, ಯಾರೋ ಬರಲಿ, ಬಂದಾಗ ಒಂಥರ ಖುಷಿ ಆಗುತ್ತೆ. ಅದೇ ಒಂದು ಹೊಂಟು ನಿಂತಾಗ ಏನಾಗುತ್ತಪ್ಪ ಅಂತ ಕೇಳಿದರೆ ಬಹಳ ಕಷ್ಟ ಆಗುತ್ತೆ, ಅಂದರೆ ಕಣ್ಣೀರು ಬರುತ್ತೆ. ಒಂದು ಮನೆಯೊಳಗೆ ನಾವು ಬೇರೆ ಬೇರೆ ಊರಿನವರಾದರೂ ಕೂಡ ಒಂದೇ ಮನೆಯವ್ರ ಥರ ಅಕ್ಕ ತಂಗಿ, ಅಣ್ಣ ತಮ್ಮ, ಸಹೋದರ ಸಹೋದರಿ ಹರಿಯರಕ್ಕಿಂತಲೂ ಹೆಚ್ಚಿಗೆ ನಾವಿರ್ತೀವಿ. ಇವರೆಲ್ಲರೂ ಕೂಡ ನಮ್ಮ ಅಕ್ಕ ತಂಗಿಗಳೇ, ನಮ್ಮ ಬಂಧು ಬಾಂಧವರೇ ಅಂತ ಇರ್ತೀವಿ. ನೋಡ್ರಿ, ಗಾಡಿ ಒಳಗೆ ಹತ್ತಿದ್ದಾರೆ. ಇವರು ನಮ್ಮಮ್ಮ.
ಹ್ಮ್, ಆಯ್ತು.
ಎಲ್ಲರೂ ಹೋಗಿ ಬರ್ತೀವಂತ ಬಾಯ್ ಹೇಳಕತ್ತಿದ್ದಾರೆ. ಎಷ್ಟು ಬೇಜಾರು ಮಾಡ್ಕೊಂಡಾರ ಹೋಗುವಾಗ ಎಲ್ಲರೂ ಕಣ್ಣೀರು ಬಂದು ನೋಡ್ರಿ ಇಬ್ಬರಿಗೂ. ಇಬ್ಬರು ಸೀರೆ ಉಟ್ಟಿದಾರಲ್ಲ ಅವರು ಅವ್ವ, ಇವರು ಇಬ್ಬರು ತಾಯಿ ಮಗಳವರು. ಅವರು ಮಕ್ಕಳು, ಇವ್ರ ಹೆಣ್ಮಕ್ಳು ಇಬ್ಬರು.
ಹುಡುಗರು ಮಾಡ್ಕೋತಾರ ಅಡಿಗೆ, ನೀವು ಬರ್ರಿ.
ಬರ್ರಿ ಎಲ್ಲರೂ ಕಳಿಸೋಣಂತ ಅವ್ರನ್ನ ಊರಿಗೆ, ಮತ್ತೆ ಬರಲಿ. ಏನೋ ಒಂಥರ ಮನಸ್ಸಿಗೆ ಬೇಜಾರು ನಮಗೆ, ಯಾಕಂದ್ರೆ ಎಷ್ಟೊಂದು ಖುಷಿಯಾಗಿದ್ದೀವಲ್ವ. ನೋಡ್ರಿ, ಅಪ್ಪವ್ರು ಹೊಂಟ್ರು ಕಳಿಸ್ಲಿಕ್ಕೆ, ಹೋಗಿ ಬಿಟ್ಟು ಬರ್ತಾರೆ ಅವ್ರನ್ನ. ನೀರಿಲ್ಲ ಮಠದೊಳಗೆ, ಫಿಲ್ಟರ್ ನೀರು. ಆ ಕಡೆ ಇವ್ರನ್ನ ಕಳಿಸಿ, ಘಟಪ್ರಭಾ ಭಟ್ಟನ ಕಳಿಸಿ ಬರುವಾಗ ಏನು ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ, ನೀರು ತರ್ತಾರೆ.
ಹೋಗಿ ಬರ್ತೀರಿ?
ಇವ್ರ ಹೆಸರು ಶಿವಲೀಲಾ ಅಂತೇಳಿ. ಇವರು ಈಕಿ ಮಕ್ಕಳೇನೆ ಎರಡು ಹೆಣ್ಮಕ್ಳು. ನಮ್ಮ ಕಲಾವತಿ ಅಮ್ಮ ನಿಂತಿದ್ದಾರೆ. ಎಲ್ಲರೂ ಅವ್ರನ್ನ ಕಳ್ಸಾಕ ನಿಂತಿದ್ದೀವಿ. ಏನೋ ಒಂಥರ ನಮಗೆ. ನೋಡ್ರಿ, ಮ್ಯಾಲೊಂದು ಅಜ್ಜಿ ಅದ, ಅಜ್ಜಿ ಕೈ ಮಾಡ್ಲಿಕತ್ತಿದ್ದಾರೆ. ಅಜ್ಜಿ ಹೋಗಿ ಬರ್ತೀವಿ, ಆರಾಮಿರ ಅಜ್ಜಿ ಅಂತ ಹೇಳ್ತಿದ್ದಾರೆ ನೋಡ್ರಿ. ಮ್ಯಾಲೊಂದು ಅಜ್ಜಿ ಐತಿ, ತೋರಿಸ್ತೀನಿ ಬರ್ರಿ. ಅವರೆಲ್ಲ ಹೋದ್ಮೇಲೆ ಎಲ್ಲ ಒಂಥರ ಬೇಜಾರಾಗ್ತಿದೆ ನೋಡಿ, ನಮ್ಮ ಅಮ್ಮನಿಗೂ ಬೇಜಾರಾಗ್ತಿದೆ. ಅವ್ರನ್ನ ಕಳಿಸ್ಲಿಕ್ಕೆ ಅಲ್ಲಿ ಮಠ ಹೊಂಟಿದ್ದಾರೆ.
ಜಮ್ಕಂಡಿದ ಕೇಳಿ ಹೇಳ್ರಿ ಮತ್ತ.
ಹಿಂಗೆ ಅಲ್ವಾ? ನಿಮ್ಮ ಮನೆಗೆ ಯಾರಾದರೂ ಬಂಧು ಬಳಗ, ಅಕ್ಕ ತಂಗಿ ಮನೆ ಹೆಣ್ಮಕ್ಳು ಬಂದರೆ ನಿಮಗೆ ಎಷ್ಟು ಬೇಜಾರಾಗುತ್ತಲ್ಲ, ನಮಗೂ ಕೂಡ ರಕ್ತ ಸಂಬಂಧ ಅಲ್ಲದೇ ಇದ್ದರೂ ಕೂಡ ಗುರು ಸಂಬಂಧ ಅನ್ನತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥ ಗುರು ಸಂಬಂಧ. ಇದೇ ನಿಜವಾದ ಸಂಬಂಧ ಕಣ್ರಿ. ರಕ್ತ ಸಂಬಂಧ ನಿಜವಾದ ಸಂಬಂಧ ಅಲ್ಲ, ಗುರು ಸಂಬಂಧವೇ ನಿಜವಾದ ಸಂಬಂಧ. ನೋಡು, ಹೊರಟರು. ಬಾಯ್, ಹೋಗಿ ಬನ್ನಿ.
ಪಾಪ 4 ದಿನ ಬಿಟ್ಟು ಬಿಡೋದು ಎಲ್ಲ ಪಾಪ ಮಾಡಿದ್ವಿ. ಅಲ್ಲಿ ಐತಿ, ಅಲ್ಲಿ ತಳದಂದ ಐತ್ರಿ ಅವ್ರು ಅಲ್ಲಿ.
ಏನೋ ಒಂಥರ ಮನಸ್ಸಿಗೆ ಬೇಜಾರು. ಬಂದಾಗ ಎಷ್ಟು ಖುಷಿ ಇರ್ತದಲ್ಲ.
ಏನ್ ಮಾಡತ್ತಿ?
ಆಗಲಿ ಮನೆ ಆಗಲಿ. ನೋಡ್ರಿ, ಮ್ಯಾಲೊಂದು ಅಜ್ಜಿ ಐತಿ ನೋಡ್ರಿ, ಹಂಗ ಅಕ್ಕಿ ಕಳ್ಸಾಕ್ ನಿಂತಿದ್ದಾಳೆ, ಅವ್ರನ್ನ ಕಳಿಸ್ಲಿಕ್ಕೆ ಮಾತಾಡ್ಲಿಕ್ಕೆ ಬಂದು ನಿಂತಿದ್ದಾಳೆ.
ಏನ್ ಮಾಡತ್ತಿ ಅಂದೆ? ಏನ್ ಮಾಡಿದಿ? ಏನ್ ತಿಂದೆ? ಉಪ್ಪಿಟ್ಟು ಮಾಡಿದೆ?
ಹಾಯ್ ಅಜ್ಜಿ.
ಉಪ್ಪಿಟ್ಟು ಮಾಡಿ ತಿಂದಿ? ಏನು ತಿಂದೆ? ಏನು ಉಪ್ಪಿಟ್ಟ? ಮಧ್ಯಾಹ್ನ ಅಡಿಗೆ ಏನ ಮಾಡ್ಕೊ ಮಾಡ್ಕೊ. ಹಾಂ.
ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ರಿ.
ನಂದೆಲ್ಲ ನಾಷ್ಟ ಆಯ್ತು, ಊಟ ಆಯ್ತು, ಎರಡು ನಾಷ್ಟ, ಊಟ ಎರಡೂ ಆತು.
ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ಮೊಟ್ಟ ಮೊದಲಿಗೆ ಬಂದು ತಲುಪ್ತದ ಅಂತ ಹೇಳ್ತಾ
ಒಂದ್ ಸ್ವಲ್ಪ ಅವಲಕ್ಕಿ ತಿಂದೆ, ಚಪಾತಿ ಉಂಡೆ, ಮುಗೀತು.
ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.
ಏನ್ ಮಾಡಿದಿ?
ನಾನು ದೋಸೆ
ನಾಷ್ಟ ಅಷ್ಟೇ.
ಎಲ್ಲರಿಗೂ ಶುಭೋದಯ, ಗುಡ್ ಮಾರ್ನಿಂಗ್.